ಅರಣ್ಯದ ಅಂಚಿನಲ್ಲಿರುವ ಹಳ್ಳಿಯಲ್ಲಿ ಮಂಜು ತನ್ನ ಮಾಲೀಕ ಹನುಮಂತನ ಜೊತೆ ಕೆಲಸ ಮಾಡುತ್ತಿದ್ದ. ಹನುಮಂತ ಒಬ್ಬ ಶ್ರಮಶೀಲ ರೈತ. ಮಂಜುವಿಗೆ ಹೊಲದಲ್ಲಿ ಹುಲ್ಲು ಹೊತ್ತುಕೊಳ್ಳುವುದು, ಅಣ್ಣನಿಗೆ ನೀರು ತರುವುದು ಇವೆಲ್ಲ ಸಣ್ಣ ಕೆಲಸಗಳು. ಮಂಜು ದೊಡ್ಡ ಕತ್ತೆ. ಆದರೆ ಹೃದಯ ಮಕ್ಕಳಂತಹದು. ಅವನಿಗೆ ಎರಡು ಕನಸುಗಳು. ಒಂದು ದಿನ ಅರಣ್ಯವನ್ನು ಸಂಪೂರ್ಣವಾಗಿ ನೋಡಬೇಕು, ಎಲ್ಲ ಪ್ರಾಣಿಗಳೊಂದಿಗೆ ಸ್ನೇಹ ಮಾಡಬೇಕು. ಆದರೆ ಹನುಮಂತ ಹೇಳಿದರು, ಮಂಜು, ಅರಣ್ಯದಲ್ಲಿ ಎಚ್ಚರಿಕೆ. ಅಲ್ಲಿ ನರಿ, ನರಿ ಇದ್ದರೆ ಪಾಪ, ಕಟ್ಟಲೆ ಮನಸ್ಸಿನದು. ಮಂಜು ಭಯಪಟ್ಟರೂ ಅವನ ಕುತೂಹಲ ದಿನೇ ದಿನೇ ಹೆಚ್ಚುತ್ತಿತ್ತು. ಅರಣ್ಯದ ಒಳಭಾಗದಲ್ಲಿ ರಂಗ ಎಂಬ ನರಿ ವಾಸಿಸುತ್ತಿದ್ದ. ಅವನಿಗೆ ಎರಡು ಹೆಸರುಗಳು. ಕೆಲವು ಪ್ರಾಣಿಗಳಿಗೆ ರಂಗ ದೊಡ್ಡ ಬುದ್ಧಿ, ಬಾಕಿ ಕೆಲವರಿಗೆ ರಂಗ ಕುತಂತ್ರದ ಹುಲಿ. ರಂಗ ಬಲದಿಂದಲ್ಲ, ಬುದ್ಧಿಯಿಂದ ಬದುಕುತ್ತಿದ್ದ. ಆಹಾರಕ್ಕಾಗಿ ಬೇಟೆಯಾಗಲಿಲ್ಲ, ಬದಲಿಗೆ ಇತರ ಪ್ರಾಣಿಗಳಿಂದ ಮಿಥ್ಯಾ ಕತೆ ಹೇಳಿಸಿ ತಿಂಡುವವ. ಒಂದು ದಿನ ರಂಗ ಮಂಜುವನ್ನು ಹೊಲದ ಅಂಚಿನಲ್ಲಿ ನೋಡಿದ. ಮಂಜು ದೊಡ್ಡ, ಗಟ್ಟಿ, ಬಲ, ಬಟ್ ಮೂರ್ಖನ ಮುಖ. ರಂಗನ ಮನಸ್ಸು ಚಿಗುರಿತು. ಇವನೇ ಪೂರ್ತಿ ತಿಂಗಳ ಆಹಾರ. ರಂಗ ಮೃದುವಾಗಿ ಬಂದ, ಏನ್ ಮಂಜು ಅಣ್ಣ, ಒಂದೇ ಕಂಡರೂ ಮಿತ್ರನಂತೆ ಕಂಡಿಯ, ನಿನ್ನ ಬಲ ನೋಡೋದು ಸುಖ. ನಿನ್ನಂತಹವರ ಜೊತೆ ಅರಣ್ಯಕ್ಕೆ ಹೋಗಿ ಸುತ್ತಾಡಬೇಕು ಅನ್ನಿಸೋದೆ. ಮಂಜು ಒಳಗೆ ಒಳಗೆ ಗಾಬರಿ. ಇವನು ನರಿ, ಆದರೆ ತುಂಬಾ ಮೃದುವಾಗಿ ಮಾತಾಡ್ತಾನಲ್ಲ. ರಂಗ ಮುಂದುವರಿಸಿದ, ನಿನ್ನ ಸಾಹಸ ಕನಸು ನನಗೆ ಗೊತ್ತು. ನಾನು ಸುರಕ್ಷಿತ ದಾರಿಗಳನ್ನೆಲ್ಲ ಬಲ್ಲೆ. ಬಾ, ನಿನಗೆ ಅರಣ್ಯ ತೋರಿಸ್ತೀನಿ. ಮಂಜು ಕೊಂಚ ಯೋಚಿಸಿದ. ಹನುಮಂತ ಹೇಳಿದ್ರು ಅಪಾಯ ಅಂತ. ಆದರೆ ಈ ನರಿ ಚೆನ್ನಾಗಿ ಮಾತನಾಡ್ತಾನೆ, ಇದನ್ನು ನಂಬಬಹುದು ಅನಿಸೋದೆ. ಅವನ ನಿರ್ಧಾರ, ಬನ್ನಿ. ಅವರಿಬ್ಬರು ಅರಣ್ಯದ ಹೃದಯಭಾಗಕ್ಕೆ ಪ್ರವೇಶಿಸಿದರು. ಮಂಜು ಹೊಸ ಮರಗಳು, ಹೊಸ ಹಾದಿಗಳು, ನದಿಗಳು ಎಲ್ಲ ನೋಡಿದಾಗ ಮಕ್ಕಳಂತೆ ಖುಷಿಪಟ್ಟ. ರಂಗ ಚತುರನಾಗಿದ್ದ. ಮಂಜುವಿನ ಈ ಭಾವನೆಗೆಲ್ಲ ಬಳಸಿಕೊಂಡ. ಅಣ್ಣ, ನೀನು ಅಷ್ಟು ದೊಡ್ಡವ್ರಿ, ನೀನೇ ಯಜಮಾನ, ನಿನ್ನ ಜೊತೆ ಇದ್ರೆ ನನಗೆ ಜೀವ. ಇಂತಹ ಮಾತುಗಳು ಮಂಜುವನ್ನು ಮೋಡಿ ಮಾಡುತ್ತಿದ್ದವು. ಆದರೆ ಕಾಡಿನ ದೊಡ್ಡ ದೊಡ್ಡ ಮರಗಳು, ಕೋರಗುವ ಶಬ್ದಗಳು ಮಂಜುವಿಗೆ ಗಾಬರಿ ಕೂಡ. ಅವರಿಬ್ಬರೂ ಒಂದು ದಟ್ಟ ಗುಹೆ ಬಳಿ ಬಂದರು. ರಂಗ ಒಳಗೆ ತೋರಿಸಿ ಹೇಳಿದ, ಇಲ್ಲಿ ದೊಡ್ಡ ದೊಡ್ಡ ಹಣ್ಣುಗಳು, ಜೇನು, ರೂಟ್ಗಳು ಎಲ್ಲ ಇದೆ, ಆದರೆ ಒಳಗಡೆ ಕತ್ತಲಲ್ಲೇ ಕಾಣ್ತವೆ. ನೀನೇ ಒಳಗೆ ಹೋಗಿ ತರು, ನಿನ್ನಿಗೆ ಬೆಳಕು ಬೇಡ. ವಾಸ್ತವದಲ್ಲಿ ಆ ಗುಹೆಯಲ್ಲಿ ಒಂದು ಭಯಂಕರ ಕಾಡುಕೊಳ್ಳಿ ಇತ್ತು. ರಂಗನ ಯೋಜನೆ, ಮಂಜು ಒಳಗೆ ಹೋದರೆ ಕೊಳ್ಳಿಯ ಆಹಾರ. ನಂತರ ಕೊಳ್ಳಿಯ ನಂದಾದಲ್ಲಿ ರಂಗಕ್ಕೆ ಬೇರೆ ಅವಕಾಶ. ಮಂಜು ಗುಹೆಯ ಬಾಯಿ ನೋಡುತ್ತ ನಿಂತ, ಯಾಕೋ ನನಗೆ ಇದು ಸುರಕ್ಷಿತ ಅನಿಸುತ್ತಿಲ್ಲ. ಅದಾಗ ರಂಗ ಗದರಿಸಿದಂತೆ, ಮಂಜು, ನೀನು ಧೈರ್ಯಶಾಲಿ ಅಲ್ಲವೇ? ಹಳ್ಳಿಯಲ್ಲಿ ನಿನ್ನನ್ನು ಯಾರೊಬ್ಬರೂ ಕತ್ತೆ ಅನ್ಕೊಳ್ಳೋದಿಲ್ಲ. ನೀನು ದೊಡ್ಡವ್ರಿ, ಹೋಗು. ಮಂಜು ಗಾಬರಿ ಮತ್ತು ಹೆಮ್ಮೆಯ ನಡುವಲ್ಲಿ ಸಿಕ್ಕಿ ಒಳಗೆ ಹೆಜ್ಜೆ ಇಟ್ಟ. ಅವನ ಕಿವಿಗೆ ಭಾರಿಯಾದ ಉಸಿರಾಟದ ಶಬ್ದ, ಕಳೆಗಟ್ಟಿದ ವಾಸನೆ, ನೆಲದ ಮೇಲೆ ಎಲುಬುಗಳ ಶಬ್ದ. ಮಂಜು ಹಿಂದಕ್ಕೆ ತಿರುಗಿದ. ಹೊಸಿಡುತ್ತಿದ್ದ ಕಾಡುಕೊಳ್ಳಿಯ ಕಣ್ಣುಗಳು ಕತ್ತಲಲ್ಲಿ ಕೆಂಪಾಗಿ ಕಿಂಚಿತ. ಮಂಜು ಭಯದಿಂದ ನಡುಗಲು ಪ್ರಾರಂಭಿಸಿದ. ಅಯ್ಯೋ, ಇದು ಹಣ್ಣುಗಳ ಗುಹೆ ಅಲ್ಲ, ಹೊರಗೆ ಕಿರುಚಿದ ರಂಗ.
ನೀನು ಮೋಸ ಮಾಡ್ತಿದೀಯಾ? ರಂಗ ಹೊರಗೆ ನಗುತ್ತಿದ್ದ. ಮಂಜು ಅಣ್ಣ, ಅರಣ್ಯದಲ್ಲಿ ಬದುಕೋದು ಹೀಗೆ. ನೀನು ಬಲವಾದವ್ರಿ, ನೋಡೋಣ ಎಷ್ಟು ಬಲ. ಕೊಳ್ಳಿ ಮುಂದೆ ನಿಂತಿತು. ಮಂಜುಗೆ ಎರಡು ಆಯ್ಕೆಗಳು. ಬಯಕೆ ಒಂದು, ಓಡಿ ಬರುವುದು. ಬಯಕೆ ಎರಡು, ಜೀವನಕ್ಕಾಗಿ ಹೋರಾಡುವುದು. ಆದರೆ ಮಂಜು ತನ್ನ ಜೀವನದಲ್ಲಿ ಎಂದೂ ಹೋರಾಡಿರಲಿಲ್ಲ. ಅವನಿಗೆ ಸಿಕ್ಕಾಪಟ್ಟೆ ಭಯ, ಆದರೆ ಅಷ್ಟೇ ದೊಡ್ಡ ಕೋಪವು. ನನಗೇನು ಮೂರ್ಖ ಅಂತ ನೋಡಿದ? ನನಗೆ ಕನಸು ಇದ್ದಿದೆ, ಸ್ನೇಹ ಬೇಕು, ಬದುಕು ಬೇಕು. ಯಾರಿಗೂ ನನ್ನ ಬದುಕನ್ನು ತಪ್ಪಿಸೋ ಹಕ್ಕಿಲ್ಲ. ಮಂಜು ತನ್ನ ಸಂಪೂರ್ಣ ಬಲದಿಂದ ಕಾಲು ಎತ್ತಿ ಕೊಳ್ಳಿಯ ಬಾಯಿಗೆ ಏಟುಕೊಟ್ಟ. ಕೊಳ್ಳಿ ಗಾಬರಿಗೊಂಡಿತು. ಕತ್ತಲೆಯಲ್ಲಿ ಏನೂ ಕಾಣಿಸುತ್ತಿರಲಿಲ್ಲ. ಆದರೂ ಮಂಜು ತನ್ನನ್ನು ರಕ್ಷಿಸಲು ಶ್ರಮಿಸುತ್ತಿದ್ದ. ಕೊಳ್ಳಿಯ ಒಂದು ದೊಡ್ಡ ಗರ್ಜನೆ. ಮಂಜು ಅಬ್ಬರಕ್ಕೆ ತಳ್ಳಿ ಹೊರಗೆ ಬಂದುದಕ್ಕೆ ಪ್ರಯತ್ನಿಸಿದ. ಅವನು ಓಡಿದ, ಬಂಡೆಗೆ ತಗುಲಿದರೂ, ಕಿಕ್ಕಿರಿದ ಜಾಗದ ಮೇಲೆ ಜಾರಿ ಬಿದ್ದರೂ, ಹೋದೇ ಹೋದ. ಅವನ ನಡುಕ, ನೋವು, ಗಾಯ, ಆದರೆ ಬದುಕಬೇಕೆಂಬ ಹಠ ಹೆಚ್ಚು. ಅಂತೂ ಗುಹೆಯಿಂದ ಹೊರಬಂದು ಬಿದ್ದ. ರಂಗ ಅಲೆಯುತ್ತ ಇದ್ದ. ಮಂಜು ಜೀವಂತವಾಗಿ ಹೊರಬಂದಿದ್ದನ್ನು ರಂಗ ಕನಸಿಗೆ ಕೇಳಿರಲಿಲ್ಲ. ರಂಗ ಹಿಂದೆ ಸರಿದು, ಮಂಜು, ಅಯ್ಯೋ, ನೀನು ಬಂದೇ ಬಿಟ್ಟಿಯಾ? ಮಂಜು ಉಸಿರಾಡುತ್ತ ಹೇಳಿದ, ಏಕೆ ಬೆಂಗಳೂರಾಗಿದ್ದೀಯಾ ರಂಗ? ನಾನು ಒಳಗೆ ಸತ್ತು ಹೋಗಬೇಕೇ ನೀನಿಷ್ಟ? ರಂಗ ಪದೇ ಪದೇ ಹಿಂದೆ ಸರಿದ. ಇದು. ಅಯ್ಯೋ, ಅಣ್ಣ, ಕ್ಷಮಿಸು. ಆದರೆ ಮಂಜುವಿನ ಕಣ್ಣು ಬದಲಾಗಿತ್ತು. ಮಕ್ಕಳಂತಹ ನಿರ್ಲಿಪ್ತತೆ ಕಳೆದು, ಬದುಕಿನ ಸತ್ಯ ಅರಿತ ಕಣ್ಣುಗಳು. ಮಂಜು, ನಾನು ನಿನ್ನನ್ನು ಮೊದಲ ದಿನವೇ ಸ್ನೇಹಿತ ಅಂತ ನಂಬಿದೆ. ನಿನಗೆ ನನ್ನನ್ನು ಕೊಲ್ಲೋದು ಸುಲಭ ಅನಿಸಿತಲ್ಲ? ಆದರೆ ಕೇಳು, ನನಗೆ ಈಗ ನಂಬಿಕೆ ಬೇಡ. ನನಗೆ ಜ್ಞಾನ ಬೇಕು. ಮಂಜು ಮತ್ತೆ ಹಳ್ಳಿಗೆ ಹಿಂತಿರುಗಲು ಚಾಲನೆ ಮಾಡಿದ. ಅವನಿಗೆ ಗಾಯಗಳಿದ್ದರೂ ಧೈರ್ಯ ಜ್ವಾಲೆ ಹೆಚ್ಚು. ರಂಗ ಅವರನ್ನು ಹಿಂಬಾಲಿಸುತ್ತ ಬಂದ. ಮಂಜು, ನಿನ್ನ ಜೀವನ ನನ್ನ ಹಸ್ತದಲ್ಲಿತ್ತು. ಆದರೆ ನೀನು ಬದುಕಿದೀಯಾ. ಈಗ ನನ್ನ ಮನಸ್ಸು ಗಲಿಬಿಲಿ ಆಗಿದೆ. ನಾನು ತಪ್ಪು ಮಾಡಿದೆ. ಹನುಮಂತ ಮಂಜುವನ್ನು ನೋಡಿ ಶಾಕ್. ಗಾಯಗಳು, ಧೂಳು, ಕ್ಲಾಂತಿ. ಮಂಜು, ಎಲ್ಲಿ ಹೋಗಿದ್ದಿ ನೀನು? ಹೀಗೆ ಯಾರು ಮಾಡಿದ್ದು? ಮಂಜು ಹಿನ್ನಡೆ ನೋಡುವಾಗ ರಂಗ ಅಪ್ಪಳಿಸಿದಂತೆ ನಿಂತ. ಮಂಜು ಹೇಳಿದ, ಮಾಲೀಕರೇ, ಇದು ನರಿ. ಇದರಿಂದ ನನಗೆ ಸಾಯೋ ಅಪಾಯವಿತ್ತು. ಆದರೆ ಇವನು ಈಗ ಬದಲಾಗಿದ್ದಾನೆ. ಹನುಮಂತ ಕೋಪದಿಂದ ರಂಗವನ್ನು ನೋಡಿದರೂ ಮಂಜುವಿನ ಮಾತಿಗೆ ನಂಬಿಕೆ ಇಟ್ಟ.